ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ. ಸೊ ಇದು ಬಂದ್ಬಿಟ್ಟು ಕ್ವಿಕೆಸ್ಟ್ ವ್ಲಾಗ್ ಅಂತಾನೆ ಹೇಳ್ಬೋದು.
ಎಕರೆಗೆ 40 ಕುಂಟೆ.
ಹಾಂ, ಹೊಲದ ಹೆಸ್ರೇನು ಹೇಳು? ಅವಾಗೆಲ್ಲ ಎಮ್ಮೆನೆಲ್ಲ ಮೇಯಿಸ್ತಾ ಇದ್ವಿ ನಾವು. ನಾನು ವಿಡಿಯೋ ಮಾಡಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀನಿ.
ಕಲ್ಲಿ ಹಾಕಿ ಇಲ್ಲೇ ಬಿಡು.
ಹೊಲದ್ದು ಸೇರಿ ಎಷ್ಟು ragi ಬರ್ಬೋದು? ಚೈತ್ರನ್ ಜೊತೆ ಅಣೆಕಲ್ಲಾಡೋಣ ಅಂತ. ಈ ಕಡೆ ತಿರುಗು.
ragi ಮುಚ್ಚಕ್ಕೆ.
ಅಡ್ದಾರಿ ಅಂತಾರಲ್ಲ, ಆ ದಾರಿ ಇದು. ನಾನು ಓದಿದ ಸ್ಕೂಲ, ನೀನು ಓದಿದ ಸ್ಕೂಲ? ಸ್ಟಿಕ್ಕರ್ ಬಿದ್ದೋಯ್ತು. ಬಿಟ್ಟಿದ್ವಲ್ಲ, ಅದನ್ನ ಇವಾಗ ಕುರಿ ತುಂಡಿಸ್ತಾರೆ. ಅದು
ಇಲ್ಲ ಅಂದ್ರೆ ಉಸಿ ಹೊಡೆದು ಬಿಡ್ತದೆ ಮಳೆ ಇಲ್ಲ ಅಂದ್ರೆ.
ಹುಸಿ ಹೊಡಿಯೋದು ಅಂದ್ರೆ ಇವತ್ತು ನಮ್ಮ ಮನೇಲಿ ragi ಬಿಡೋದಕ್ಕೆ ಹೋಗ್ತಿದೀವಿ. ಅಂದರೆ ಹೊಲ ಬಿಡೋದು ಅಂತ ಹೇಳ್ತಾರೆ, ragi ಹಾಕೋದು. ಸೊ ಹಳ್ಳಿ ಜೀವನ ಹೆಂಗಿರುತ್ತೆ, ಲೈಕ್ Normal typical ಹಳ್ಳೀ life, farmer life ಹೇಗಿರುತ್ತೆ ಅಂತ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಫುಲ್ ಪರ್ಸೆಂಟ್ ಅಲ್ಲ, ಇದ್ರ ಹಳ್ಳಿ ಲೈಫಲ್ಲಿ 1% ಅಷ್ಟೇ ನೀವು ಈ ವ್ಲಾಗಲ್ಲಿ ನೋಡ್ಬೋದು. 100% ಅಂದರೆ ತುಂಬ ಇರುತ್ತೆ ತೋರಿಸೋದು, ಓಕೆನಾ? ಸೊ ಬನ್ನಿ ನೋಡೋಣ ಹೇಗಿರುತ್ತೆ, ಏನು ಮಾಡ್ತೀವಿ ಅಲ್ಲಿ ಅಂತ ತೋರಿಸ್ತೀನಿ.
ಓಕೆ.
ಏನಕ್ಕೆ ಕಿತ್ಕೊತಿರೋದು ಹೇಳು?
ದೇನ್ಕುನ್ ಮಾಡೋಕ್ಕೆ ಅಲ್ಲಿ ಮೂರು ಸಗಣಿ ಉಂಡೆ ತಾಂಬ ಅಲ್ಲಿ ಸಗಣಿಗೆ.
ಇಷ್ಟಪ್ಪ ಸಾಕಾ? ಏನದು?
ಯಾರು?
ವ್ಲಾಗು.
ಯಾರು?
ಏ ಯಾರು ಅಲ್ಲ, ಅದೇನದು ಅಂತ ಹೇಳು.
ಗೊಬ್ಬರ.
ಹೋಗು. ಸುಮ್ಕಿರಪ್ಪ ನೀನು. ಯಾರು ಕಳಿಸಲ್ಲ, ಹಾಕ್ತೀನಿ ವ್ಲಾಗ್ ಮಾಡ್ತೀನಿ.
ಸ್ವಲ್ಪ ಅಂತಾನೆ.
ತಗೋ ಸಾಕಾ? ಏ ಇವಾಗ ಚೀಲ ಎತ್ಕೊಂಡು ಹೋಗ್ಲಿಲ್ವಾ ಮೂಟೆನ? ಏನ್ ತಗೋಪ್ಪ ಹಿಂಗ್ ಮಾಡೋದು? ಹಾ,
ನಮ್ಮ
ನಾಮ ನಾಮ ನಂದು ಕಟ್ಟಿ ಮುಖ ತೊಳ್ಕೊಬೇಕು ಫಸ್ಟು.
ನಮ್ಮ ನಮ್ಮ ನಮ್ಮ.
ನೀರಿಲ್ಲಿ ಇಲ್ಲಿ ಬರ್ತಿರ್ಲಿಲ್ಲ, ಇವಾಗ ನೀರು ಇಟ್ಕೊಳಕ್ ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ನೋಡಿ ನಮ್ಮೂರಿನ ದಾರಿಯ ಅವಸ್ಥೆ ನೋಡಿ ಹೆಂಗಾಗಿದೆ ಅಂತ. ನೀರು ಇಟ್ಕೊ ಬಂದೆ. ಅಯ್ಯೋ ಪಚ್ಚಿ. ಹಾ ಏನು
ಕುಡೆ ಸಾಕು.
ತಗೋ.
ಕುಡ್ಲೋ ಕುಡ್ಲು. ಹೆಂಗಾಗಿದೆ ಅಂತ ಮಳೆ ಬಂದು. ಕೆರೆ ತುಂಬೈತೇನಣ್ಣ? ಕೆರೆ ತುಂಬೈತಾ? ನಾನು ಇಲ್ಲಿ ಬಂದು ಎಷ್ಟೊಂದ್ ದಿನ ಆಗಿತ್ತು, ಇವಾಗ ನೋಡ್ತೀನಿ ಕೆರೆ ತುಂಬೈತಾ ಇಲ್ವಾ ಅಂತ.
ತುಂಬ ಕೆರೆ.
ಅಯ್ಯೋ, ಫುಲ್ ಖಾಲಿ ಖಾಲಿ. ನಾನ್ ಕೆರೆ ಕೋಡಿದೆಲ್ಲ ಇಮ್ಯಾಜಿನ್ ಮಾಡ್ಕೊತಾ ಇದೆ, ಕೆರೆ ಕೋಡಿ ಅನ್ಕೊಂಡು. ಏನೂ ತುಂಬಿಲ್ಲ, ಫುಲ್ ಖಾಲಿ ಖಾಲಿ ಆಗಿದೆ. ಇದು ಫುಲ್ ಇರ್ತಾ ಇತ್ತು ನೀರು. ಇಷ್ಟೇ ನೀರಿರೋದು. ಈ ರೋಡಲ್ಲಿ ಚಿಕ್ಕ ಮಕ್ಳಲ್ಲಿ ಇದ್ದಾಗ ಬರಕ್ಕೆ ಭಯ ಆಯ್ತಾ ಇತ್ತು ಗೊತ್ತಾ? ಅಯ್ಯೋ. ಕಾರೆ ಹಣ್ಣು ಬಿಟ್ಟಿಲ್ವೇ ನೋಡ? ಕಾರೆ ಹಣ್ಣು ಇವಾಗ ಬಿಡೋದು? ಹಾ, ಬಿಟ್ಟೆ ಇಲ್ಲ.
ಇವಾಗಲೇ ಬಿಡೋದು.
ಇವಾಗ ಬಿಡೋದು ಯಾವಾಗ?
ಇವಾಗಲೇ ಕಣೆ. ಏನೇನು ಟೈಮಲ್ಲಿ ಯಾವ ಬಿಡೋದು.
ನೇರಳೆ ಹಣ್ಣು ಬಿಟ್ಟವ? ಆಯ್ತಾ ನೇರಳೆ ಮರ ಅಲ್ಲಿ ಅವಾಗ ಇತ್ತಲ್ಲ ಸಾಲ್ಗಟ್ಟೆ. ಅಯ್ಯೋ, ಇಲ್ಲೊಂದು ಹಳ್ಳ ಐತೆ, ಜೀವ ಬಾಯಿಗೆ ಬತ್ತೈತೆ. ಅಯ್ಯೋ, ಅಲ್ಲಿ ಮುಳ್ಳು.
ಹೆಂಗ್ ಹಾಕೊಳ್ಳೋದು? ಮುಳ್ಳಲ್ಲ ಹಂಗ.
ಸೈಡಿಗೆ ಹೋಗ್ಬಾರ್ವಾ? ಚುಚ್ಬಿಡ್ಲಾ? ಇಲ್ಲ ಹಾಕೋದು ಇಲ್ಲ, ನಿಲ್ಸು. ಅಲ್ಲ.
ಹಾ, ಫೈನಲಿ ಬಂದ್ವಿ. ಅಣ್ಣ, ಎಷ್ಟು ಜಾಗನ ಇದು? ಒಂದ್ ಎಕರೆನಾ ಇದು? ಒಂದ್ ಎಕರೆ ಅಂತಾರ ಇಷ್ಟಕ್ಕೆ?
They 50 ಕುಂಟೆ ಕಣ್. 40 ಕುಂಟೆ.
ಜೋರಾಗಿ ಹೇಳು.
ಒಂದ್ ಎಕರೆಗೆ 40 ಕುಂಟೆ.
ಹಾ.
ಇವಾಗ ಇಲ್ಲಿರೋದು 10 ಕುಂಟೆ ಅಷ್ಟೇ ನಮ್ದು.
ಹಾ.
ಆಯ್ತಾ?
40 ಕುಂಟೆನಾ?
40, 39 ಕುಂಟೆ ಒಂದ್ ಎಕರೆ.
ಹಾ, ಇದೆಷ್ಟು ಕುಂಟೆ ಐತೆ?
ಇದು 10 ಕುಂಟೆ ಐತೆ.
ಅಷ್ಟೇನಾ?
ಹ್ಮ್.
ಹೊಲದ ಹೆಸ್ರೇನು ಹೇಳು?
ಕಟ್ಟೆವಲ.
ಕಟ್ಟೆ ಹೊಲ. ಈ ಹೊಲದ ಹೆಸರು ನಮ್ದು ಕಟ್ಟೆ ಹೊಲ. ಅಲ್ಲಿರೋದು
ಅದು ದೊಡ್ಡೇಗೌಡನ ಗದ್ದೆ.
ದೊಡ್ಡೇಗೌಡನ ಗದ್ದೆ. ನಮ್ಮ ದೊಡ್ಡಪ್ಪ ಮತ್ತೆ ನಮ್ಮಮ್ಮ ಬರಬೇಕು. ಅಷ್ಟೊತ್ತಿಗೆ ನಾನು ಇಲ್ಲಿ ಒಂದು ನೀರು ಹರಿಯುತ್ತಲ್ಲ, ಜರಿ ಅಂತಾರಲ್ಲ, ಒಂದು ಸಣ್ಣ ಜರಿ ಇದೆ, ಅದನ್ನ ತೋರಿಸ್ತೀನಿ. ನಾವಿಲ್ಲಿ ಎಮ್ಮೆ ಮೇಯ್ಸಕ್ಕೆಲ್ಲ ಬರ್ತಾ ಇದ್ವಿ, ಇಲ್ಲೆಲ್ಲ ಬರ್ತಾ ಇದ್ವಿ. ಅವಾಗ ಇಲ್ಲಿಂದನೇ ಹೋಗ್ಬೇಕಿದ್ರೆ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಹೋಗ್ತಾ ಇದ್ವಿ ಚಿಕ್ಕ ವಯಸ್ಸಲ್ಲಿದ್ದಾಗ. ಅವಾಗೆಲ್ಲ ಎಮ್ಮೆನೆಲ್ಲ ಮೇಯಿಸ್ತಾ ಇದ್ವಿ ನಾವು. ಬನ್ನಿ, ನಿಮಗೆ ಆ ಒಂದು ಜರಿ ತೋರಿಸ್ತೀನಿ. ಎಣ್ಣೆ ಹಾಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬೇಕು ಆ್ಯಕ್ಚುಲಿ ನಾವು ನಿನ್ನೆ ಪ್ಲ್ಯಾನ್ ಮಾಡಿರೋ ಥರ. ಸೊ ಇದೆಲ್ಲ ಮುಗಿಸ್ಕೊಂಡು ಹೋಗೋಣ ಸ್ವಲ್ಪ ಹೊತ್ತು ಅಂತ ಬಂದೆ. ಹಾಂ, ಇಲ್ಲೇ ಬಂದೆ. ಅನ್ಫಾರ್ಚುನೇಟ್ಲಿ ನೀರಿಲ್ಲ ಇವಾಗ. ನೋಡಿ, ಅಲ್ಲಿಂದ ಹರ್ಕೊಂಡು ಬರ್ತಾ ಇತ್ತು ಇಲ್ಲೆಲ್ಲ. ಇಲ್ಲಿ ಬಂದು ಇಲ್ಲಿ ಹೋಗ್ತಾ ಇತ್ತು. ಕಾಣಿಸ್ತಿದ್ದೀಯಾ? ಅವಾಗೆಲ್ಲ ಆಟ ಆಡ್ತಾ ಇದ್ವಿ ನಾವು, ಚೆನ್ನಾಗಿತ್ತು. ಅಮ್ಮ ಬಂದಿದೆ, ಹೋಗ್ತಿದ್ದೀನಿ ಅಲ್ಲಿಗೆ. ಇವಾಗ ಸ್ಟಾರ್ಟ್ ಮಾಡಿ ಸ್ವಲ್ಪ ಹೊತ್ತು ಹೊಲ ಬಿಟ್ಟು ಹೋಗ್ತೀನಿ.
ಗೊಬ್ಬರ ಎಷ್ಟು ಚೆನ್ನಾಗಿತ್ತು ಅಂತ.
ಕರ್ತದ ಇದು.
ಇದು ಕರ್ಗಲ್ಲ.
12,000 ಹಾಕು ಗೊಬ್ಬರ. 8,000 ರಾಗಿಗೆ 9, 12,000.
8 ಸೇರ್ ರಾಗಿಗೆ 12, 12 ಸೇರ್ ಗೊಬ್ಬರ ಹಾಕೋದು.
ಚೆನ್ನಾಗಿ ರುಬ್ಬಿದ್ರೆ ಅದೇ ಬಿಡೋದು.
ಈಗ 8,000 ರಾಗಿಗೆ
ಏಂತಕ್ಕೆ ಈ ಗೊಬ್ಬರ ಹಾಕ್ತೀರಾ? ತಿಪ್ಪೆ ಗೊಬ್ಬರ ಯಾಕೆ ಹಾಕಲ್ಲ ನೀವು?
ತಿಪ್ಪೆ ಗೊಬ್ಬರ ಇದ್ರಲ್ವ ಹಾಕೋದು.
ನೀವು ಅವಾಗಿಂದ ಏನು ಹಾಕಲ್ಲ ತಾನೆ ತಿಪ್ಪೆ ಗೊಬ್ಬರನ?
ಅಲ್ಲಿ ಕೊಡಿತಾರೆ, ಅಲ್ಲಿ ಹಾಕಿತಾರೆ.
11.
11,000.
ಇದೆಲ್ಲ ಹಾಕ್ಬಾರ್ದು ಅಂತಾರಲ್ಲ, ತಿಪ್ಪೆ ಗೊಬ್ಬರ ಹಾಕ್ಬೇಕು ಅಂತಾರಪ್ಪ. ನೀವೇನು ಹೇಳಿದ ಮತ್ತೆ ಕೇಳಲ್ಲ, ನಾವೆಲ್ಲ ಹೇಳಿದ್ರೆ ಎಲ್ಲಿ ಕೇಳ್ತೀರಾ?
ಈಗ ಗೊಬ್ಬರ
ಇದು ಹಾಕಿದ್ರೆ ಮೇಕೆ ಇಲ್ಲಾಂದ್ರೆ ಬಿಡಲ್ವ ragi?
ಬಿಡಲ್ಲ, ರೂಢಿ ಆಗೋಗಲ್ಲ ಇದೆಲ್ಲ ಹಾಕಿ ಬಿಡ್ತವೆ ಸಾಕು.
ರೂಢಿ ತಪ್ಪಿಸ್ಬೇಕು ನೀವು. ಯಾವ ಚಪ್ಪಲಿನೂ ಹಾಕ ಬಂದ್ಬಿಟ್ನಲ್ಲ ನಾನು.
ಟೈಮು 8:50. ನೋಡೋಣ ಯಾವಾಗ ಮುಗಿಯುತ್ತೆ ಅಂತ, ಎಷ್ಟೊತ್ತಾಗುತ್ತೆ ಇಷ್ಟೆಲ್ಲ ಹಾಕೋಕ್ಕೆ ಅಂತ. ನಾನು ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀನಿ, ಯಾರೂ ಮಾಡ್ಕೊಡೋರಿಲ್ಲ ಇಲ್ಲಿ. ಬಿಡ್ತೀನಿ, ಅದನ್ನು ಮಾಡು. ಹ್ಞೂ, ಹೋಗ್ಬೇಕು ದೇವಸ್ಥಾನಕ್ಕೆ.
ನೀರು ರೆಕಾರ್ಡ್ ಆಯ್ತಾ ಕಣೆ, ಮತ್ತೆ ಬಿಡ.
ಹೋಗ್ಲಿ ಬಿಡು, ಸುಮ್ಮನೆ. ನಾನು ಇಲ್ಲಿಂದನೇ ಬಿಟ್ಕೊಬರ್ತೀನಿ.
ಹಾಂ, ಬಿಡು ಅದಕ್ಕೆ. ಆ ಕಲ್ಲಿಲ್ಲ, ಅದಕ್ಕೆ ಇಲ್ಲೇ ಬಿಡು.
ಕಟ್ಟೆ ಹೊಲ ಮುಗೀತು. ಅದು 9:15, 9:15ಗೆ ಮುಗ್ದಿದ್ದು. ಇವಾಗ ದೊಡ್ಡೇಗೌಡನ ಹೊಲ ಅಂತಾರಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ಅದು ಎಷ್ಟೊತ್ತಿಗೆ ಮುಗಿಯುತ್ತೆ ನೋಡೋಣ. ಇವಾಗ 9:28. ನೋಡೋಣ ಇದು ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ. ಈ ಹೊಲ ಇದು ಎಷ್ಟು ತಗೊಳುತ್ತೆ ಟೈಮು ಇದನ್ನ ಬಿಡೋಕ್ಕೆ, ಹೊಲ ಬಿಡೋಕ್ಕೆ ಅಂತ ನೋಡೋಣ ಇವಾಗ ಟೈಮಿಂಗ್ಸ್.
100.
ಏಳಾಯ್ತು, ಎಷ್ಟವೆ ಅಂತ?
430 ಮರ.
ತೆಂಗಿನ ಮರ, ಅಡಕೆ 500 ಹೇಳ್ಕೊಂಬಿಡ್ತೀಯ ನೀನು, ಕಮ್ಮಿ ಹೇಳ್ಕೊ.
500 ಹೇಳ್ಕೊಂಡಿದ್ದೀನಿ. ಹೆಚ್ಚು ಹೇಳ್ತಿಲ್ಲ 500.
ಹಾಂ, ಅಡಕೆ ಮರ, ಅಡಕೆ ಮರ
ಅಡಿಕೆ ಮರ 330, ಒಂದು 40.
ಹ್ಞೂ, ಅಂದರೆ 290.
ಓ, ನೀನು ಕಡೆ ಕರ್ಕೊಂಡು ಗೊಬ್ಬರ ಬಿಟ್ಟೆ.
ಏನ್ ಬಿಟ್ಟೆ? ಎಷ್ಟಾಗ್ದೆ ಅಂತ ಮರ್ತೋದಾ?
ಎಲ್ಲ ಮೂಟೆ ಹಾಕಿದ್ರೆ.
ಇವಾಗ ಕೆಲಸ ಮಾಡಿದ್ಕೆ ಕೂಲಿ.
ನನಗೆ ಈಗ
ನೀನ್ ಟ್ಯಾಕ್ಟ್ರಿನೇ ತಕೊಟ್ಟಿಲ್ವಾ? ಓಯ್, ಇದು ಗೋಡೆಗೆ ಚಿತ್ರ ಬಿಡ್ಸಕ್ಕೆ ಯಾವ ಪೇಂಟ್ ತಗೋಬೇಕು? ನಾನು ಚಿತ್ರ ಬಿಡ್ಸಿದೀನಿ ಆಲೆ, ಇದು ಮಾಡಿ ಬಣ್ಣ ಬಳಿಬೇಕು, ಬಣ್ಣ ಹಾಕ್ಬೇಕು, ಪೇಂಟಿಂಗು. ಅದು ತಗೋಬರಕ್ಕೆ ದುಡ್ಡು ಕೊಡು ಕೂಲಿ, ಇವಾಗ ಕೆಲಸ ಮಾಡಿದ್ಕೆ ಅದಕ್ಕೆ ಇರೋದು. ಇಲ್ಲ ಈ ಸತಿ ಹೋಯ್ತಾ ಇದೆ. ಮೂರ್ ಹೊಲದ್ದು ಸೇರಿ ಕೇಳಿಸ್ಕೊಳ್ಳಿ, ಮೂರ್ ಹೊಲದ್ದು ಸೇರಿ ಎಷ್ಟಾಗಿ ಬರ್ಬೋದು?
ಹ್ಮ್.
ಎಷ್ಟಾಗಿ ಬರ್ಬೋದು ಮೂರ್ ಹೊಲದ್ದು ಸೇರಿ?
ಅಯ್ಯೋ ಮಾಡುವುದಿಲ್ಲ.
ಏ, ಮಳೆ ಊದ್ರೆ ಆಮೇಲೆ ನೋಡೋಣ.
ಹಾ, ಅದೆಲ್ಲ ಸೇರಿ ಒಂದು ಎಕರೆ ಆಯ್ತದ ಮೂರ್ ಹೊಲದ್ದು ಇವಾಗ ಹಾಕಿದ್ರೆ?
ಹ್ಞೂ, ಮಳೆ ಊದ್ರೆ. ಹ್ಮ್.
ಹ್ಮ್, ಎಷ್ಟೆಷ್ಟು ಬರ್ತದೆ ragi? ಹೇಳು, ಏ ಹೇಳು.
ಈಗ ಎಕರೆಗೆ 15 ಚೀಲ ಆಯ್ತದೆ.
ಹಾ,
ಹ್ಮ್.
3 ಎಕರೆಗೆ 45 ಚೀಲ ಆಯ್ತವೆ.
ಹಾಂ, ಲೆಕ್ಕ ನೋಡೋಣ ಎಷ್ಟು ಬರ್ತದೆ ಅಂತ. ಇವಾಗ ದೊಡ್ಡೇಗೌಡನ ಗದ್ದೆ ಆ ಹೊಲದ್ದು ಹೊಲ ಬಿಟ್ಟು ಆಯಿತು. ಇಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ ಆಯಿತು. ಇವಾಗ ಮುಗ್ದಿರೋ ಟೈಮಿಂಗ್ಸ್ ಬಂದ್ಬಿಟ್ಟು 10:30. ಇಲ್ಲಿ ಯಾಕೆ ಜಾಸ್ತಿ ಟೈಮ್ ತೊಗೊಂಡ್ವಿ ಅಂದರೆ, ನಾನು ನಮ್ಮಮ್ಮ ಬಿಟ್ಟಿದ್ದಷ್ಟೇ, ಮತ್ತು ನಮ್ಮ ಅಣ್ಣ ಆಮೇಲೆ ಸ್ವಲ್ಪ ಹೊತ್ತು ಬಂದ. ನಮ್ಮ ದೊಡ್ಡಪ್ಪ ಅಲ್ಲಿ ಅಲ್ಬೆ ಹೊಡಿತಾಯಿದ್ರು. ಆಮೇಲೆ ಬಂದ್ಬಿಟ್ಟು ಇನ್ನೊಂದೇನು, ಮಧ್ಯದಲ್ಲಿ ragi ಖಾಲಿ ಆಯಿತು. ಅಲ್ಲಿ ಇಟ್ಟಿದ್ರಲ್ಲ, ಅದನ್ನ ತೊಗೊಂಬಂದು ಹಾಕಿ ಮಿಕ್ಸ್ ಮಾಡಿ ಹಾಕುವಷ್ಟು ಅದು ಸ್ವಲ್ಪ ಟೈಮ್ ತೊಗೊಂತು. ಸೊ ಎಸ್, ಇವಾಗ ಇನ್ನೊಂದು ಹೊಲ ಇದೆ ಗುಂಡ್ಲು ಗದ್ದೆ ಅಂತ, ಅಲ್ಲಿ ಹಾಕ್ಬಿಟ್ಟು ಮನೆಗೆ ಹೋಗೋಣ ಅಂತ. ಆಮೇಲೆ ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಇಲ್ಲಿ ನಾವು ಎಮ್ಮೆ ಕಾಯೋಕೆ ಎಮ್ಮೆ ಮೇಯ್ಸಕ್ಕೆ ಬಂದಾಗ ಇಲ್ಲಿ ಕಲ್ಲುಗಳೆಲ್ಲ ಸಿಗ್ತಾಯಿತ್ತು. ಅಣೆಕಲ್ಲೆಲ್ಲ ಹಾಯ್ಕೊಂಡು ಹೋಗ್ತಾ ಇದ್ವಿ. ಅಣೆಕಲ್ಲು ಹಾಕ್ಕೊಂಡು ಹೋಗಿ ಆಟ ಆಡ್ತಾ ಇದ್ವಿ. ತೋರಿಸ್ತೀನಿ ಬನ್ನಿ. ಇದೇ ಜಾಗ. ಇಲ್ಲಿ ಚೆನ್ನಾಗಿರೋ ಕಲ್ಲೆಲ್ಲ ಸಿಗುತ್ತೆ, ರೌಂಡ್ ರೌಂಡ್ಗೆ ಚೆನ್ನಾಗಿರುತ್ತೆ. ಇದೆಲ್ಲ ಇಲ್ಲೆಲ್ಲ ಹಾಕ್ಕೊಂಡೋಗಿ ಆಡ್ತಾ ಇದ್ವಿ ಅಣೆಕಲ್ಲು. ಅದೇ ಈ ಟೈಮಲ್ಲೇ ಹಾಕ್ಕೊಂಡೋಗಿ ಆಡ್ತಿರ್ಬೇಕಾದ್ರೆ ಮನೇಲೆಲ್ಲ ಬೈತಾ ಇದ್ರು, ಲೈಕ್ ಮಳೆ ಹೊರ್ಟೋಗುತ್ತೆ, ಅಣೆಕಲ್ಲು ಆಡ್ಬಿಡಿ, ಮಳೆ ಬೀಳಲ್ಲ ಅಂತೆಲ್ಲ ಬೈತಾ ಇದ್ರು. ನಾವು ಹಂಗಿದ್ರು ಆಡ್ತಾ ಇದ್ವಿ. Don't care attitude. ಒಂದು ಫೈ ಹಾಕ್ಕೊಂಡು ಹೋಗೋಣ, ಚೈತ್ರನ ಜೊತೆ ಆಡೋಣ. ಕಲ್ಲು ಹಾಕೊಂಡಿದ್ದೀನಿ, ಚೈತ್ರನ ಜೊತೆ ಅಣೆಕಲ್ಲು ಆಡೋಣ ಅಂತ ಹೋಗ್ತೀನಿ ಇವಾಗ. ಓ ಹೆಣ್ಮಗು, ಹೆಣ್ಮಗು ಯಾವಲ್ಲ?
ಮುಳ್ಳುಗದ್ದೆ.
ಇದು ಗುಂಡ್ಲು ಗದ್ದೆ. ಇವಾಗ ಟೈಮಿಂಗ್ಸ್ ಎಷ್ಟು? 10:45. ಇವಾಗ ಎಷ್ಟೊತ್ತಾಗುತ್ತೆ ನೋಡೋಣ, ಎಷ್ಟೊತ್ತು ಅನ್ಕೊ ಬಿಟ್ಟೋಗುತ್ತೆ. ಹಾಂ, ಸ್ಟಾರ್ಟ್. ಫುಲ್ ಕವರ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಇರವ ಅಂದೆ. ಸೊ ಇವಾಗ ಇಲ್ಲಿ ಈ ಹೊಲನು ಮುಗೀತು, ಗುಂಡ್ಲು ಗದ್ದೆ ಅಲ್ವಾ? ಗುಂಡ್ಲು ಗದ್ದೆ. ಇವಾಗ ಟೈಮಿಂಗ್ಸ್ ಬಂದ್ಬಿಟ್ಟು 11:30 ಮುಗೀತು. ಇವಾಗ ಮನೆಗೆ ಹೋಗ್ತೀವಿ. ನಮ್ಮಪ್ಪ ಅಲ್ಲಿ ಅಲ್ಬೆ ಹೊಡಿತೈತೆ. ಏನ್ ತುಕವ ಹೊಡಿಯೋದು ಅಲ್ಬೆನಾ?
ragi ಬಿತ್ತಿದ್ದೀವಿ ಅಲ್ಲಿ.
ಏನ್ ತುಕ್ ಹೊಡಿತಾರ ಅಲ್ಬೆನ ಅಂತ ಹೇಳು. ಈ ಕಡೆ ತಿರುಗು.
ragi ಮುಚ್ಚಕ್ಕೆ.
ragi ಮುಚ್ಚಕ್ಕೆ. ragi ಎಂತಕ್ ಮುಚ್ಬೇಕು ಹೇಳು?
ragi ಹುಟ್ಟಕ್ಕೆ ಪೈರಲ್ದ್ರೆ ಎಲ್ಲ ಹುಟ್ಟೋದಿಲ್ಲ.
ಮತ್ತೆ ನವಿಲ್ ಬಂದು ತಿನ್ಕೊಂಡು ಹೋಯ್ತವೆ ಅಂತ ಅಲ್ಬೆ ಹೊಡಿಯೋದು.
ನವಿಲು. ಹ್ಞೂ ಹ್ಞೂ.
ನಾವು ಅವಾಗಲೇ ಆ ಕಡೆಯಿಂದ ಬಂದಿದ್ದು. ಅಲ್ಲಿ ಕೆರೆ ಇದೆ. ಇದು ಬಂದು ಚಿಕ್ಕಟ್ಟೆ, ಇಲ್ಲಿ ನೀರೇ ಇಲ್ಲ. ಅವಾಗೆಲ್ಲ ಇಲ್ಲಿ ನಾವು ಬಟ್ಟೆ ವಾಶ್ ಮಾಡಕ್ ಬರ್ತಾ ಇದ್ವಿ. ಅವಾಗಲೇ ಬಿಸಿಲಿರ್ಲಿಲ್ಲ ಅಂತ ಹಾಕೊಂಡಿರ್ಲಿಲ್ಲ. ಇವಾಗ ಬೇಲ್ ಸುತ್ಕೊಬಿಟ್ಟಿದ್ದೀನಿ, ಸ್ವಲ್ಪ ಬಿಸಿಲಿದೆ. ಇಲ್ಲಿ ನೋಡಿ ಮಾರಮ್ಮ, ಅದು ಮಾರಮ್ಮನ ಗುಡಿ, ಗುಡಿ ಏನು ಮಾಡಿಲ್ಲ, ದೇವರಿದೆ ಇಲ್ಲಿ. ಇದು ನನ್ನ ಫ್ರೆಂಡ್ ರಂಜಿತಾ ಅವ್ರದ್ದು ಹೊಲ. ಇಲ್ಲಿ ನಾವು ಮಾರಿ ಹಬ್ಬದ ಟೈಮಲ್ಲಿ ಮತ್ತು ಬೇರೆ ಟೈಮಲ್ಲೆಲ್ಲ ಪೂಜೆ ಮಾಡ್ತೀವಿ. ಹತ್ಬೇಕಂತ ಪ್ಲ್ಯಾನ್ ಮಾಡಿದ್ದು, ಇವಾಗಲೇ ಮೈ ಕೈ ಎಲ್ಲ ನೋಯ್ತೈತೆ, ಕಾಲೆಲ್ಲ ನೆಡ್ದು ನೆಡ್ದು.
ಬರ ಬರ ಹೋಗಿ ಅಂತ ಬರ.
ಎಣ್ಣೆ ಹೂವು ಅಂತೆ, ಈ ಥರ ಚೆನ್ನಾಗಿದೆ.
ಹಾ, ಗಾಳಿ ಬೀಸೋದಕ್ಕೂ ಅದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಮುಖ ಮುಚ್ಕೊಂಡ್ರೆ ಬಿಸಿಲು ಅಂತ ಮುಚ್ಕೊಂಡಿದ್ದೀನಿ ಅಷ್ಟೇ.
ಮುಖ ಮುಚ್ಕೊಂಡ್ರೆ ನಮ್ಗೆ ಗೊತ್ತಾಯ್ತದ.
ಚೈತ್ರ ಎಲ್ಲೇ ರೆಡಿನೇ ಆಗಿಲ್ಲ
ಬಾಯಲ್ಲಿ ರೆಡಿ ಆಯ್ತಾ ಇದ್ದೀನಿ.
ಯಾಕೆ? ನಾನು ಅದಕ್ಕೆ ಬಂದೆ.
ಹೇಳ್ತಾ ಫೋನ್ ಮಾಡಿ.
ಅಯ್ಯೋ,
ಫೋನ್ ಮಾಡಿ ಹೇಳ್ತಾ.
ಇಲ್ಲ, ಮೆಸೇಜ್ ಹಾಕಿದ್ಲು. ನಾವು ಹೊಲ್ತಕ್ಕೆ ಹೋಗಿದ್ದೆ, ಇವಾಗ ಬಂದೆ.
ನಾನ್ ನೋಡ್ದೆ ಕಿಟ್ಕಿಂದ ಒಕ್ಕ ನಿಂತ್ಕೊಂಡವ್ರೊಬ್ಬ ಏನೋ ಕೊಡ್ತಿದ್ದ.
ಅಯ್ಯೋ ಅಯ್ಯೋ ಅಯ್ಯೋ, ಬಿದೊಂದು
ಆಚೆಗೆ ಸುಮ್ಮನೆ ಆದೆ ನಾನು. ಏನ್ ಮಾಡಕ್ ಹೋಗಿ ನಾನು ನೀನು
ಹೋಗೋಣ ಬೈ, ಬರೀ ಎಡಿಯೂರ್ಗೆ ಹೋಗ್ಬಿಟ್ಟು ಹೋಗೋಣ. ಹ್ಞೂ ಹಾಂ, ಹೊಲ ಬಿಡಕ್ಕೆ ಹೋಗಿದ್ದೆ, ಇವಾಗ ಬಂದಿದ್ದು.
ಏನ್ ಬೊಟ್ಟ ಇದು? ನೀವು ಇಷ್ಟು ಸಣ್ಣದು ಅಂತಂದೆ.
ಐತೆ, ಹೊಂಟೋಗ್ಬಿಟ್ಟೈತೆ.
ನೀನೆಲ್ಲ ಹೊರ ಬಿಡಕ್.
ಏನು ಚೈತ್ರ
ಏನ್ ಮಾಡೋದು? ಮೂತಿ ಬಟ್ಲೆ
ಹೇಳು ಬೇಗ. ಹೂನ ಹೂನ.
ಅವ್ನು ನಾಚ್ಕೊಂಡ್ಬಿಟ್ಟ ಅನ್ಕೊಂಡಿದ್ದ.
ಇದು ಬಂದು ಸ್ಯಾಟರ್ಡೆ ವ್ಲಾಗ್ಗೆ ಕಂಟಿನ್ಯೂಯೇಷನ್. ಅದು ನಿನ್ನೆ ಮಾಡಿದ ಪ್ಲ್ಯಾನ್ ಪ್ರಕಾರ ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಬನ್ನಿ, ಏನು ಪ್ಲ್ಯಾನ್ ಮಾಡಿದ್ವಿ ಅಂತ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಿನ್ನೆದು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಸಕ್ಕತ್ತಾಗಿದ್ದೀರಾ ಅಂತ. ಸೊ ನಾನಿವಾಗ ಚೈತ್ರ ಮನೇಲಿದ್ದೀನಿ. ಏನೋ ಪ್ಲ್ಯಾನ್ ಮಾಡ್ತಿದ್ವಿ. ಏನು ಪ್ಲ್ಯಾನ್ ಅಂದರೆ, ನಾಳೆ ಸ್ಯಾಟರ್ಡೆ ಅಲ್ವಾ, ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊತಾ ಇದ್ವಿ. ಎರಡು ಆಪ್ಷನ್ ಇದೆ, ಒಂದು ಸಿದ್ಧಲಿಂಗೇಶ್ವರ ದೇವಸ್ಥಾನ ಮತ್ತೆ ಅದ್ದಿನಕಾಲ್ ಹನುಮಂತರಾಯನ ದೇವಸ್ಥಾನ. ಅದು ಬೆಟ್ಟ ಬೆಟ್ಟ ಹತ್ಬೇಕು. ಸೊ ಯಾವ್ದಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ತಿದ್ದೀವಿ. ಯಾವ್ದಕ್ಕೆ ಹೋಗೋಣ ಬನ್ನಿ. ಇದು ಚೈತ್ರ, ನಮ್ ಜೂನಿಯರ್, ಅವಳ ಮನೇಲೇ ಇರೋದು ನಾನು ಇವಾಗ. ಇದು ಪದ್ಮ, ಇದು ನನ್ನ ಚೈಲ್ಡ್ಹುಡ್ ಫ್ರೆಂಡು.
ಹಾಯ್ ಹಾಯ್.
ಸೊ ನಾವಿವಾಗ ಎಲ್ಲಿಗೆ ಹೋಗ್ಬೇಕಂತ ಏನು ಡಿಸ್ಕಷನ್ ಮಾಡ್ತಾ ಇದ್ವಿ. ಎಲ್ಲಿಗೆ ಹೋಗೋಣ ನಾಳೆ?
ನಾಳೆ ಸಿದ್ಧಲಿಂಗೇಶ್ವರ ಟೆಂಪಲ್ಗೆ ಹೋಗ್ಬಿಟ್ಟು ಫಸ್ಟು ಆಫ್ಟರ್ ಅದ್ದಿಂಕಲ್ ಹನುಮಂತರಾಯ ಬೆಟ್ಟ ಹತ್ಕೊಂಡು ರಿಟರ್ನ್ ನಮ್ಮೂರಿಗೆ ಬರೋದು.
ಓಕೆ, ನಾವು ಫಸ್ಟು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎರಡಕ್ಕೂ ಮೋಸ ಆಗಬಾರ್ದು ಅಂತ, ಆಮೇಲೆ ಅದ್ದಿನಕಾಲ್ ಹನುಮಂತರಾಯನ ಬೆಟ್ಟ ಹತ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದ್ದೀವಿ.
ಬರೋಣ ಅಂತ.
ಈ ವಿಡಿಯೋನ ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀವಿ. ಬಾಯ್ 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 ಬಾಯ್.
ಬಾಯ್ ಬಾಯ್.
ಆದರೆ ಇವತ್ತು ಪದ್ಮ ಬರೋ ಹಂಗಿಲ್ಲ. ಸೊ ನಾನು ಚೈತ್ರನೇ ಯಡಿಯೂರು ಸಿದ್ಧಲಿಂಗೇಶ್ವರ ಟೆಂಪಲ್ಗೆ ಮಾತ್ರ ಹೋಗ್ಬಿಟ್ಟು ಬರೋಣ, ಇವಾಗಲೇ ಟೈಮ್ ಆಗಿದೆ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಓಡ್ತಿದ್ದೀವಿ. ನಾನಿವಾಗ ರೆಡಿ ಆಗಿದ್ದೀನಿ. ಇವಾಗ ಚೈತ್ರ ಮನೆಗೆ ಹೋಗಿ ಅವಳನ್ನ ಕರ್ಕೊಂಡು ಓಡ್ತೀವಿ. ಕ್ಯೂಟಾಗಿದೆ ಬೈಟ್. ಮಾಡಿದ ಪ್ಲಾನ್ ಪ್ರಕಾರ ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇವಾಗ ಪದ್ಮ ಇಲ್ಲ, ಅವಳು ಬರೋಂಗಿಲ್ಲ ದೇವಸ್ಥಾನಕ್ಕೆ. ಸೊ ನಾವಿಬ್ರೇ ಸಿದ್ಧಲಿಂಗೇಶ್ವರ ಟೆಂಪಲ್ಗಾದ್ರೂ ಹೋಗ್ಬಿಟ್ಟು ಬರೋಣ. ಬೇಕಿದ್ರೆ ಹನುಮಂತರಾಯನ ಬೆಟ್ಟಕ್ಕೆ ನೆಕ್ಸ್ಟ್ ವೀಕು ಅಂದರೆ ಶ್ರಾವಣ ಇರುತ್ತಲ್ಲ, ಅವಾಗ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಬಾ. ನಿನ್ನ ಹೆಸರೇನಿಲ್ಲ?
ಅವನ ಹೆಸರು ಅನ್ವಿತ್ತು.
ಅನ್ವಿತ್, ಅನ್ವಿತ್, ಲೇಖನ.
ಜಾನು ಫ್ರೆಂಡು ಬಾಯ್ ಲೇಖನ. ಇವಾಗ ನಾವು ಗೇಟ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿಂದ ಆಟೋ ಹೊತ್ಕೊಂಡು ಯಡಿಯೂರ್ಗೆ ಹೋಗ್ಬೇಕು. ಇದು ನಮ್ಮೂರ್ ರೋಡು. ಫಸ್ಟು ಆ ಕಡೆ ಇದ್ದಿದ್ದು, ಅಲ್ಲಿ ಹಂಗಿಂದ ನಮ್ಮ ಸ್ಕೂಲ್ ಇದೆ, ನಾನು ಓದಿದ ಪ್ರೈಮರಿ ಸ್ಕೂಲು. ಅಲ್ಲಿಂದ ಹೋಗ್ಬೇಕಿತ್ತು ಗೇಟ್ ಹತ್ರ, ಆದ್ರೂ ತುಂಬ ಹತ್ರ ಇತ್ತು. ಬಟ್ ಇವಾಗ ನಾವು ಹೋಗ್ತಿರೋ ರೋಡು ಅಡ್ಡದಾರಿ ಅಂತಾರಲ್ಲ, ಆ ದಾರಿ ಇದು. ಏನದು ಆ ಫ್ಯಾಕ್ಟ್ರಿಯಿಂದ ನಮ್ಮ ರೋಡ್ ಹೆಂಗೆಂಗೋ ಆಗಿ ಚೆನ್ನಾಗೇ ಇಲ್ಲ ಇವಾಗ. ಆ್ಯಕ್ಚುಲಿ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಬಂದು ಹಿಂಗೆ ತಿರ್ಕೊಂಡು ಹಿಂಗೆ ಹೋಗ್ಬೇಕು. ಲೇ, ಇಲ್ಲೊಂದು ರೋಡ್ ಇದೆ, ಇದು ಕಾಳಿಂಗನಹಳ್ಳಿಗೆ ಹೋಗೋ ರೋಡು. ಕಾಳಿಂಗನಹಳ್ಳಿ ಬಂದ್ಬಿಟ್ಟು ನಮ್ಮ ಪಂಚಾಯಿತಿ, ಗ್ರಾಮ ಪಂಚಾಯಿತಿ. ಅಯ್ಯೋ, ನಮ್ಮೂರ್ ಗೇಟ್ ಹತ್ರ ಒಂದು ಪೆಟ್ರೋಲ್ ಬಂಕ್ ಆಗ್ತಿದೆ. ಅದ ಹೆಸರು ಶೆಲ್ ಸೆಲೆಕ್ಟ್ ಅಂತ. ನಮ್ಮೂರ್ ಹೈವೇ ಬಂತು ನೋಡಿ, ಬ್ಯಾಂಗ್ಳೂರ್ ಮ್ಯಾಂಗ್ಳೂರ್ ಹೈವೇ ಇದು. ನೀವು ಯಾವಾಗಲೂ ಓಡಾಡ್ತಿರ್ತೀರ ಆ್ಯಕ್ಚುಲಿ.
ಏನು ಮಾಡಲ್ಲ ಸುಮ್ಮನೆ.
ಇಲ್ಲಿ ನಮ್ಮ ಸ್ಕೂಲು. ಚೈತ್ರ, ನಾನು ಓದಿದ ಸ್ಕೂಲ, ನೀನು ಓದಿದ ಸ್ಕೂಲ?
ನಾನು ಓದಿದ್ದು.
ಏ, ಇಬ್ರು ಓದಿದ ಸ್ಕೂಲ್ ಇದು. ನಮ್ಮ ಸ್ಕೂಲು, ನಮ್ಮ ಹೈ ಸ್ಕೂಲು. ಹೋಗೇ ಇಲ್ಲ ತುಂಬಾ ದಿನ, ವರ್ಷಗಳೇ ಆಯ್ತು ಆ್ಯಕ್ಚುಲಿ. ಹೋಗ್ಬೇಕು. ಏ, ಕುತ್ಕೊಳ್ಳೋಕೆ ಇದೆಲ್ಲ ಮಾಡಿಸ್ಬಿಟ್ಟವ್ರೆ.
ಹಾ, ಚೇಂಜ್ ಮಾಡಿದ್ದಾರೆ.
ಚೆನ್ನಾಗೈತೆ ಇವಾಗ. ಅವಾಗ್ಲೂ ಚೆನ್ನಾಗೇ ಇತ್ತು, ಇವಾಗ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡವ್ರೆ.
ಆಟೋ ಸಿಕ್ತು, ಇವಾಗ ಹೋಗ್ತಾ ಇದೀವಿ. ತುಂಬಾ ಹೊತ್ತು ಕಾಯ್ದ್ವಿ, ಇವಾಗ ಸಿಕ್ತು. ಇನ್ನೂ ಲೇಟ್ ಆಗಿದೆ ತುಂಬಾ, ಹೋಗ್ಬೇಕು ಇವಾಗ.
ಹಾ, ಸದ್ಯಕ್ಕೆ ಬಂದ್ವಿ. ಇವಾಗ ಇಲ್ಲಿ ನಡ್ಕೊಂಡು ಹೋಗ್ತಿದೀವಿ ಅಲ್ಲಿಂದ.
ನಮ್ಮ ಯಡಿಯೂರು
ಎಡೆಯೂರು ಸಿದ್ದಲಿಂಗೇಶ್ವರ.
ಈಗ ಸೈತ.
ಅಯ್ಯೋ ನೋಡಿ, ಈ ಚೌಟ್ರಿ ಗಂಗಾಧರೇಶ್ವರ ಕಲ್ಯಾಣ ಮಂಟಪ. ಇಲ್ಲಿ ನಮ್ಮ ಅಕ್ಕಂದಿರು ಇಬ್ರು ಮದ್ವೆನೂ ಇಲ್ಲೇ ಆಗಿದ್ದು.
ಬನ್ನಿ ಬನ್ನಿ, ನಮ್ಮ ಯಡಿಯೂರು ಶ್ರೀ ಸಿದ್ದಲಿಂಗೇಶ್ವರ ದರ್ಶನ ಮಾಡ್ಕೊಂಡ್ ಬರೋಣ.
ಬನ್ನಿ ಬನ್ನಿ ಬನ್ನಿ. ಸ್ಟಿಕ್ಕರ್ ಬಿದ್ದೋಯ್ತು. ಫುಲ್ ಖಾಲಿ ಖಾಲಿ ಇದೆ ಇವತ್ತೇನು ರಶ್ ಇಲ್ಲ ಆ್ಯಕ್ಚುಲಿ. ನಾನು ರಶ್ ಇರುತ್ತೆ ಅಂದ್ಕೊಂಡಿದ್ದೆ, ವೀಕೆಂಡ್ಸ್ ಅಲ್ವಾ. ಏನು ಫುಲ್ ಖಾಲಿ ಖಾಲಿ. ದರ್ಶನ ಮುಗಿಸ್ಕೊಂಡು ಇವಾಗ ಈಚೆ ಬಂದ್ವಿ. ಇವಾಗ ಓಡಬೇಕು. ಯಡಿಯೂರು ಆನೆ ಸತ್ತೋಯ್ತು ಆ್ಯಕ್ಚುಲಿ, ಎಷ್ಟೊಂದು ದಿನ ಆಯಿತು ಆಲ್ರೆಡಿ. ಏನು ಚೈತ್ರ, ಹೋಗ್ತಾ ಇದ್ದೀವಿ ಇವಾಗ.
ದರ್ಶನ ಎಲ್ಲ ಚೆನ್ನಾಗಾಯ್ತು.
ಏನು ರಶ್ ಏನಿರಲಿಲ್ಲ.
ರಶ್ ಏನಿಲ್ಲ.
ಆರಾಮಾಗಿ ಹೋಗಿ
ನೆಮ್ಮದಿಯಿಂದ.
ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೆಮ್ಮದಿಯಿಂದ. ಚೆನ್ನಾಗಿತ್ತು. ಇವಾಗ ಮನೆಗೆ ಹೋಗ್ತೀವಿ. ಇವಾಗ ಟೈಮ್ ಬಂದ್ಬಿಟ್ಟು 5 ಗಂಟೆ.
ಏ ಬೇಗ ಓಪನ್ ಆಗುತ್ತೆ ಅನ್ಸುತ್ತೆ.
ನಾವು ಗೇಟಿಂದ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಟೈಮಿಂಗ್ ಬಂದ್ಬಿಟ್ಟು 6 ಗಂಟೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ನಮ್ಮ Saturday vlog. Good morning everyone. ಇದು ಸಂಡೇ ವ್ಲಾಗು, ಅಂದರೆ ಏನು ಪೂರ್ತಿ ಮಾಡಲ್ಲ ಸಂಡೇದು. ನಿನ್ನೆ ಹೊಲ ಬಿಟ್ಟಿದ್ವಲ್ಲ, ಅದನ್ನು ಇವಾಗ ಕುರಿ ತುಂಡಿಸ್ತಾರೆ, ಅದನ್ನು ತೋರ್ಸಕ್ಕಂತ ಈ ವ್ಲಾಗ್ ಅಷ್ಟೆ. ನಮ್ಮ ಅಣ್ಣ ಮತ್ತು ನಮ್ಮಪ್ಪ ಆಲ್ರೆಡಿ ಬಂದಿದ್ದಾರೆ, ನಾನು ಇವಾಗ ಬಂದೆ. ಏಂತಕ್ಕಪ್ಪ ಕುರಿ ಹೊಡಿಯೋದು?
ಯಾಕೆ ಕೊಡಿಯೋದು? ಪೈರುಗಳು ಕ್ಲೀನಾಗಿ ಬರಲಿ, ragi ಪೈರು ಅಂತ.
ಹಾಂ, ನೋಡಿ.
ಮೆತ್ಕಂತದಲ್ಲ, ಅದಕ್ಕೆ ಕ್ಲೀನಾಗಿ ಬರ್ತದೆ ಪೈರು.
ಹಾಂ,
ಇಲ್ಲ ಅಂದ್ರೆ ಹುಸಿ ಹೊಡೆದು ಬಿಡ್ತದೆ ಮಳೆ ಇಲ್ಲ ಅಂದ್ರೆ.
ಹುಸಿ ಹೊಡಿಯೋದು ಅಂದರೆ?
ಹುಸಿ ಹೊಡೆ ಅಂದ್ರೆ ಹುಟ್ಟಲ್ಲ.
ಹಾಂ,
ಈಗ ಹೊಡೆದ್ರೆ ಕ್ಲೀನಾಗಿ ಉಟ್ಕೊಂತದೆ.
ಹ್ಞೂ,
ಹೊಡಿದೆ ಹೋದ್ರೆ ಸ್ವಾನೆ ಏನಿದ್ರೆ ಮಳೆ ಅಂಟ್ಬಿಟ್ಟಿದ್ರೆ ಹೊಡೆಯಂಗಿರಲ್ಲ ಕುರಿಯನು.
ಹಾಂ,
ಸ್ವಾನೆ ಹನಿ ಇದರಿಂದ ಕುರಿಯ ಹೊಡಿಬೇಕು.
ಒಂದು ಕಾಲಿಕ್ರೆ ಅಂತೆ ಅವನೇ ಹೇಳಿದ್ದು ನಂಗೆ, ಒಂದು ಕಾಲಂತ ಅಣ್ಣನೇ ಹೇಳಿದ್ದು. ಓಕೆ, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಹಾಗೆಯೇ ನೀವ್ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. ಬಾಯ್.